ಸೂಪರ್ ಆಗಿದೆ. ಇದು ಕಾಟನ್ ವೆರೈಟಿನಾ ಇದು?
ಇಲ್ಲ ಇಲ್ಲ, ಟ್ವೆಂಟಿ ಪರ್ಸೆಂಟ್ ಪಾಲಿಸ್ಟರ್.
ಓಕೆ.
ಯಾರು ಕಾಟನ್ ಕೇಳೋ ನಂಬೇಡ.
ನೀವೇನಾದರೂ ಶ್ರೀರಾಮ್ಪುರದಲ್ಲಿ bedsheets, bed covers, sofa covers ಮತ್ತು curtains ಇದನ್ನೆಲ್ಲ ಪರ್ಚೇಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಆ್ಯಂಡ್ ಆಲ್ಸೋ ಮಾರ್ಕೆಟ್ಗಿಂತ ನೂರು ರೂಪಾಯಿ ಕಡಿಮೆ ಬೆಲೆನಲ್ಲೇ ನೀವು ಪರ್ಚೇಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಈ ವ್ಲಾಗ್ನ ಫುಲ್ಲಾಗಿ ನೋಡಿ. Welcome back to my channel Sylvia the Shoppy. ಈ ವ್ಲಾಗಲ್ಲಿ ನಾವು ನೋಡ್ತಾ ಇರೋದು bedsheets, ಬೆಡ್ ಸ್ಪ್ರೆಡ್ ಕಲೆಕ್ಷನ್ಸ್ನ ಪ್ಯೂರ್ ಇದೆಯಾ ಇಲ್ಲ ಮಿಕ್ಸ್ಡ್ ಇದೆಯಾ ಅಂತೆಲ್ಲ ಕ್ಲಿಯರ್ ಆಗಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಇಷ್ಟ ಆದರೆ ನೀವು ವಿಸಿಟ್ ಮಾಡಿ, ಕಂಪೇರ್ ಮಾಡಿ, ಇಷ್ಟ ಆಗಿದ್ದನ್ನ ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you for watching. Happy shopping guys.
ಹೆಸರು ಏನು ಮೇಡಮ್?
GURUKRISHNA ENTERPRISES ನಮ್ದು. ಇದ್ರಲ್ಲಿ ಹಾಕಿದ್ರೆ, ನೆಟ್ನಲ್ಲಿ ಹಾಕಿದ್ರೆ ಬಂದ್ಬಿಡುತ್ತೆ ಅಂಗಡಿ.
ಓಕೆ, ಸೊ ಹೆಸರು ಹಾಕಿದ್ರೆ ಬಂದ್ಬಿಡುತ್ತೆ ಈ ಥರ.
ಗುರುಕು ಗೂಗಲ್ನಲ್ಲಿ ಇದೆ ನಮ್ಮ ಶಾಪು.
ಹಾಂ ಹಾಂ ಸೊ ಈ ಥರ ನಿಮ್ಮ ಹತ್ರ bed bed sheets, bed spreads ಮತ್ತು ಈ ಥರ ಟರ್ಕಿ ಟವಲ್ಸ್ ಇದೆಲ್ಲ ಸಿಗುತ್ತೆ ಅಲ್ವಾ?
ಎಲ್ಲ ಐಟಮ್ಸ್ ಹೋಲ್ಸೇಲ್ ಒನ್ ಹೋಲ್ಸೇಲ್ ಪ್ರೈಸ್ನಲ್ಲಿ ರಿಟೇಲ್ ಅಂಗಡಿ.
ಹೋಲ್ಸೇಲ ರೀಟೇಲ ನಿಮ್ಮ ಹತ್ರ ಹೆಂಗೆ ಅದು? ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಾ ಇದ್ದೀರಾ? ಹ್ಞೂ ಹ್ಞೂ ಸೂಪರ್ ಆಗಿದೆ. ಇದು ಕಾಟನ್ ವೆರೈಟಿನಾ ಇದು?
ಇಲ್ಲ ಇಲ್ಲ, ಟ್ವೆಂಟಿ ಪರ್ಸೆಂಟ್ ಪಾಲಿಸ್ಟರ್.
ಓಕೆ ಓಕೆ ಸೊ ಮಿಕ್ಸ್.
ಯಾರು ಕಾಟನ್ ಕೇಳೋ ನಂಬೇಡ. ನಮ್ಮ ಅಂಗಡಿ ಸುಳ್ಳೇ ಇಲ್ಲ.
ಹಾಂ, ಓಕೆ, ಕರೆಕ್ಟಾಗಿ ಹೇಳಿದ್ದಾರೆ. ಎಷ್ಟಾಗುತ್ತೆ ಮೇಡಮ್ ಇದು?
Only three hundred.
Okay, ಎಷ್ಟು ಮೀಟರ್ ಬರುತ್ತೆ ಇದು?
ನಿಮಗೆ ಒಂದು ನಾಲ್ಕು ಕಾಲು ಮೀಟರ್ ಬರುತ್ತೆ. ಪ್ರಿಂಟ್ಸ್ ತುಂಬಾ ಇದೆ ನಿಮಗೆ.
ಮೋಸ್ಟ್ಲಿ ಎಲ್ಲಿ ಕೇಳಿದ್ರು ಪ್ಯೂರ್ ಕಾಟನ್ ಪ್ಯೂರ್ ಕಾಟನ್ ಅಂತ ಹೇಳ್ತಾರೆ.
ಇಲ್ಲ, ಹಂಡ್ರೆಡ್. ಪ್ಯೂರ್ ಕಾಟನ್ ಇಲ್ಲ ನಿಮಗೆ, ಪ್ಯೂರ್ ಕಾಟನ್ ಇಲ್ಲ.
ಸೊ ಆಕ್ಚುಲಿ ಮಿಕ್ಸೇ ಇರುತ್ತೆ ಇದೆಲ್ಲ, ಪ್ಯೂರ್ ಕಾಟನ್ ಬರೋದು.
ಟ್ವೆಂಟಿ ಪರ್ಸೆಂಟ್ ಪಾಲಿಸ್ಟರ್ ಮಿಕ್ಸ್. ಇದ್ರಲ್ಲಿ ಪ್ಯೂರ್ ಫುಲ್ ಪಾಲಿಸ್ಟರ್ ಸಿಗುತ್ತೆ ನಿಮಗೆ.
ಏನಾದ್ರೂ ಈ ತರ ಬಬಲ್ಸ್ ಬರೋ?
ಬಬಲ್ಸ್ ಬರೋದು ಬಂದು ಇನ್ನೂ ಸ್ವಲ್ಪ ಲೋಕಲ್ ಇದೆಯಲ್ಲ, ಅದು ಬರುತ್ತೆ.
ಓಕೆ, ಇದು ಸ್ವಲ್ಪ ಒಳ್ಳೆ ಕ್ವಾಲಿಟಿ.
ಇದು ಒಳ್ಳೆ ಕ್ವಾಲಿಟಿ.
ಓಕೆ, ನೋಡಿ, ಆಕ್ಚುಲಿ ತ್ರೀ ಹಂಡ್ರೆಡ್ ರುಪೀಸ್ಗೆ ನಿಮ್ಗೆ ಈ ತರ ಡಬಲ್ ಕಾಟ್ ಸೈಜ್ ಫ್ಯಾಬ್ರಿಕ್ ಅಷ್ಟು ಬರುತ್ತೆ. ಸೊ ಆಕ್ಚುಲಿ ನಾಲ್ಕು ಕಾಲು.
ಒಂದು ನಾಲ್ಕು ಕಾಲು ಮೀಟರ್ ಬರುತ್ತೆ.
ಹಾಂ ಹಾಂ ನೈಸ್.
ಫೋರ್ ಹಂಡ್ರೆಡ್ ಬೆಡ್ಶೀಟ್ ಯೂಸ್ ಮಾಡ್ಬೋದು. ಇಲ್ಲಾದರೆ ಒಂದು ಕಿಂಗ್ ಸೈಜು, ಒಂದು ಸಿಂಗಲ್ ಟು ಪಿಲ್ಲೋ
ಹ್ಮ್ ಹಾ, ಆ ಥರ ಪಿಲ್ಲೋ ಕವರ್ಸ್ ಕೂಡ ಇದರಲ್ಲಿ ಸ್ಟಿಚ್ ಮಾಡ್ಕೋಬಹುದು.
ಹೋಲ್ಸ್ಕೋಬೋದು.
Just for three hundred rupees. Pure cotton ಇದೆಯಾ ನಿಮ್ಮ ಹತ್ರ?
ಇದೊಂದು ಪ್ಯೂರ್ ಕಾಟನ್ ಇಲ್ಲ, ರೆಡಿನಲ್ಲಿ ಸಿಗುತ್ತೆ.
ಹಾ, ಓಕೆ, ಅದು ಏನ್ ತರ? ಅದು ಸ್ಯಾಂಪಲ್ಗೆ ಒಂದು ತೋರಿಸಿ.
ಆಯ್ತು, ನಿಮ್ಗೆ ಬಟ್ಟೆ ಫುಲ್ ಸೆಟ್
ಇದು ಫುಲ್ ಸೆಟ್ ಅಲ್ವಾ? ಓಕೆ, ಡಬಲ್ ಇದು?
ಇದು queen size
Okay, queen size with two pillow covers, pure cotton variety ಅಲ್ವಾ?
pure cotton.
Nice, print is nice, ಚೆನ್ನಾಗಿದೆ. Queen size almost it's big one.
ನೀವು ಫಸ್ಟ್ ವಾಶ್ಗೆ ಸ್ವಲ್ಪ ಸೆಪ್ರೇಟ್ ವಾಶ್ ಮಾಡಬೇಕು.
ಹಾಂ, ಸ್ವಲ್ಪ ಕಲರ್ ರನ್ ಆಗ್ಬೋದಲ್ವಾ?
ಹೌದು, ಆದರೂ ಆಗುತ್ತೆ, ಆಗಲ್ಲ.
ಓಕೆ ಓಕೆ, ಎಷ್ಟು ಮತ್ತೆ ಇದು?
ಓಕೆನಾ? ಇದು ಬಂದು ನಿಮಗೆ ಫೈವ್ ಫಿಫ್ಟಿ. ಆದ್ರೆ ನಾವು ಕೊಡ್ತಾ ಇರೋ ನಿಮಗೆ ಒಂದು five hundred.
ಹ್ಞೂ okay, just for five hundred rupees with two pillow covers. So ಈ ಥರ ತುಂಬಾನೇ ಕಲರ್ಸು, ಪ್ರಿಂಟ್ಸ್ ಎಲ್ಲ ಬೇರೆ ಬೇರೆ ಸಿಗುತ್ತೆ ಇವ್ರ ಶಾಪಲ್ಲಿ.
Colour ಸಿಗುತ್ತೆ. ಎಸ್ ಎಸ್
Nice.
Four ಹಂಡ್ರೆಡಿಂದ ಎರಡು ಸಾವಿರ ರೂಪಾಯಿ ತನಕ sofa bag ಸಿಗುತ್ತೆ.
Okay okay from starting range to ಒಳ್ಳೆ ಕ್ವಾಲಿಟಿ ವೆರೈಟಿ ತನಕನೂ ಸಿಗುತ್ತೆ ಅಲ್ವಾ?
S ಎಸ್
ಎಷ್ಟಾಗುತ್ತೆ ಈ black colour?
ಆ ಬ್ಲ್ಯಾಕ್ ಎಲ್ಲ eight hundred ಹತ್ತು ಪೀಸ್ಗೆ.
Eight hundred mid range. Oh, ten pieces ಬರುತ್ತೆ.
ಹೌದು.
ಹ್ಞೂ ಹ್ಞೂ ಓಕೆ, ಇದೆಲ್ಲ ಏನು ವೆರೈಟಿ? ಇದೆಲ್ಲನೂ ಅದೇನಾ?
ಅದು ಸೋಫಾ ಬ್ಯಾಗೆ.
ಓಕೆ,
ಅದು ನಿಮಗೆ ಹಂಡ್ರೆಡ್ ಇಂದ ನಿಮಗೆ ಒಂದು ಪೀಸು ಹಂಡ್ರೆಡ್ ಇಂದ ಒನ್ ಫಿಫ್ಟಿ ತನಕ ಸಿಗುತ್ತೆ.
ಹಾಂ ಹಾಂ ಓಕೆ. ಸೊ ಈ ಥರ ಕರ್ಟನ್ಸು ಸಿಗತ್ತೆ ಆ್ಯಂಡ್
ಕರ್ಟನ್ ಸಿಗುತ್ತೆ, plus ten by ten bedsheet king size super king ಸಿಗುತ್ತೆ.
ಓಕೆ, ಸೈಜಸ್ ಎಲ್ಲ ಅವೈಲೇಬಲ್ ಇರುತ್ತೆ. ಇದೆಲ್ಲ ಬ್ರ್ಯಾಂಡೆಡ್ ವೆರೈಟಿನಾ ಬೆಡ್ ಸ್ಪ್ರೆಡ್ಸು?
ಹೌದೌದು, ಎಲ್ಲ ಸಿಗ್ ಹೌದೌದು, ಎಲ್ಲ ಎಕ್ಸ್ಪೋರ್ಟ್.
ಓಕೆ, ಏನು ರೇಂಜಲ್ಲಿ ಸಿಗುತ್ತೆ?
ನಿಮಗೆ seven hundred, six fifty, eight fifty ಎಲ್ಲ ಆ ರೇಂಜಿನಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ okay, ಎಲ್ಲ ರೇಂಜು ಸಿಗುತ್ತೆ. Okay, nice.
ನೀವೇನು ರೇಂಜ್ ಕೇಳ್ತೀರಾ ಆ ರೇಂಜ್ನಲ್ಲಿ ನಾವು ಕೊಡ್ತೀವಿ.
ಶಿಪ್ಪಿಂಗ್ ಮಾಡ್ತೀರಾ?
ಹ್ಞೂ, ಶಿಪ್ಪಿಂಗ್.
ಓಕೆ.
ಡನ್ಸು ಇದೆ, ಎಲ್ಲ ಇದೆ.
ಹ್ಞೂ ಹ್ಞೂ ಓ, ಎಲ್ಲ ಮಾಡ್ತೀರಾ?
ಹಾಂ, ಬೇಕಾದ್ರೆ ಪ್ಯೂರ್ ಕಾಟನ್ ನಾವು ಕೊಡ್ತೀವಿ ನಿಮಗೆ.
ಓಕೆ ಓಕೆ. ಇದೇನು ವೆರೈಟಿ ಇವಾಗ ನಾವು ನೋಡ್ತಾ ಇರೋದು?
ಇದು ಬಂದು pure cotton elastic bed cover.
Okay, eight hundred grams ಆಗುತ್ತೆ.
आठ सौ ग्राम बोला eight hundred
ಹಾಂ, ಫಿಟ್ಟೆಡ್.
ಇದು ಫಿಟ್ಟಿಂಗ್ ಅಲ್ವಾ? ಫಿಟ್ಟೆಡ್ ಬೆಡ್ ಕವರ್ಸ್ ಇದೆಲ್ಲ ಎಷ್ಟಾಗುತ್ತೆ ಇದು K G?
ಹೌದು, ನಿಮಗೆ ಒಂದು ಇದು ಬಂದು four fifty kilo.
Okay, four fifty per K G, seven ninety rupees
ಇದೇ ಇದೆ ನಿಮಗೆ outside five fifty.
eight hundred gram
ಇದೆ. okay, ಹೊರಗಡೆ ಫೈವ್ ಫಿಫ್ಟಿ, ಆದರೆ ನಿಮ್ಮ ಹತ್ರ ಎಷ್ಟು ಸಿಗತ್ತೆ ಇದು?
Yes, four fifty, hundred rupees less ನಮ್ಮ ಅಂಗಡಿಯಲ್ಲಿ.
ಓ ಓ super super. Okay, four ಫಿಫ್ಟಿಗೆ ಇದು ಸಿಗುತ್ತೆ. And this is pure cotton variety, ಚೆನ್ನಾಗಿದೆ ಬಟ್ಟೆ.
Three sixty five
Okay,
three sixty.
around three ಸಿಕ್ಸ್ಟಿನಲ್ಲಿ ಸಿಗ್ಬಿಡುತ್ತೆ.
ಸಿಂಗಲಿಂದ queen king ಎಲ್ಲ ಸಿಕ್ಕುತ್ತೆ ನಿಮಗೆ.
ಹ್ಞೂ.